ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಮಂಡಕ್ಕಿ ಸೂಸ್ಲ ಹಾಗೆ ಹೇರ್ ಕೇರ್ ಟಿಪ್ಸ್ ಶೇರ್ ಮಾಡ್ತಾ ಇದ್ದೀನಿ. ಮೊದಲು ನಾನು ಮಂಡಕ್ಕಿ ಸೂಸ್ಲ ರೆಡಿ ಮಾಡ್ತಾ ಇದ್ದೀನಿ. ಗ್ಯಾಸ್ ಆನ್ ಮಾಡಿ ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆಗೆ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದ ನಂತರ ಸಾಸಿವೆ ಜೀರಿಗೆ ಹಾಕ್ಕೊಂಡು ಫ್ರೈ ಆದ ನಂತರ ಸ್ವಲ್ಪ ಪುಟಾಣಿ ಕೂಡ ಹಾಕ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಈರುಳ್ಳಿ, ಟಮಾಟೊ ಹಣ್ಣು, ಕರಿಬೇವು, ಕೊತ್ತಂಬರಿ, ಹಸಿ ಮೆಣಸಿನಕಾಯಿ ಸೇರಿಸ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಸಿ ವಾಸನೆ ಹೋಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೀ ಸ್ಪೂನ್ ಅರಿಶಿಣ ಪುಡಿ ಹಾಕ್ಕೊಂಡು ನೀಟಾಗಿ ಮತ್ತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಪುಟಾಣಿ ಸಕ್ಕರೆ ತೊಗೊಂಡಿದ್ದೀನಿ. ಇವಾಗ ನಾನು ಪೌಡರು ರೆಡಿ ಮಾಡ್ಕೊಳ್ತೀನಿ. ಮತ್ತೆ ನಾವು ಒಂದು ಸಾರಿ ನೀಟಾಗಿ ಒಗ್ಗರಣೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ ನಂತರ ನಾನು ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಪರ್ಫೆಕ್ಟಾಗಿ ನಮಗೆ ಮಂಡಕ್ಕಿ ಸೂಸ್ಲಾ ರೆಡಿ ಮಾಡೋದಕ್ಕೆ ಒಗ್ಗರಣೆ ರೆಡಿಯಾಗಿದೆ. ಇಲ್ಲಿ ನಾನು ಆರು ಕಾಲ್ಪಾವ್ ಮಂಡಕ್ಕಿ ತೊಗೊಂಡಿದ್ದೀನಿ. ಮಂಡಕ್ಕಿ ಕ್ಲೀನ್ ಮಾಡಿ ಬುಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಮಂಡಕ್ಕಿ ಅಂಗಡಿಯಿಂದ ತಂದ ತಕ್ಷಣ ಹಾಗೆ ಹಾಕಬಾರ್ದು, ಕ್ಲೀನ್ ಮಾಡಬೇಕು. ನಂತರ ನಾನು ಕ್ಲೀನ್ ಮಾಡಿ ಇಟ್ಕೊಂಡಿರುವಂಥ ಮಂಡಕ್ಕಿಗೆ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಂಡಾದ ನಂತರ ಇಲ್ಲಿ ನೋಡಿ, ನಾನು ಈ ರೀತಿ ಮಿಕ್ಸ್ ಮಾಡಿ ಮಂಡಕ್ಕಿ ಎಲ್ಲ ಹಿಂಡಿ ಸಪ್ರೇಟ್ ಮಾಡ್ತಾ ಇದ್ದೀನಿ. ಭಾಳ ಹೊತ್ತು ನೀರಲ್ಲಿ ಮಂಡಕ್ಕಿ ಬಿಡಬಾರ್ದು, ಯಾಕೆ ಅಂದರೆ ತುಂಬ ನೆನೆದ್ರೆ ನಮಗೆ ಮಂಡಕ್ಕಿ ಸುಸ್ಲ ಮಾಡೋದಕ್ಕೆ ರೆಡಿ ಆಗೋದಿಲ್ಲ. ಹಾಗಾಗಿ ಇಲ್ಲಿ ನೋಡಿ, ಮಂಡಕ್ಕಿ ತೊಳೆದಾದ ನಂತರ ನೀರಲ್ಲಿ ಎಷ್ಟು ಗಲೀಜಿದೆ ಅಂತ. ಇದಿಷ್ಟು ನಮ್ಮ ಹೊಟ್ಟೆಯಲ್ಲಿ ಹೋದರೆ ಕಿಡ್ನಿ ಸ್ಟೋನ್ ಆಗುತ್ತೆ, ಕಿಡ್ನಿ ಇನ್ಫೆಕ್ಷನ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಅದಕ್ಕಾಗಿ ನಾವು ಯಾವಾಗಲಾದರೂ ಮಂಡಕ್ಕಿ ಮಾಡಬೇಕು ಅಂದರೆ ಈ ರೀತಿ ತೊಳೆದು ಮಂಡಕ್ಕಿ ಸೂಸ್ಲ ಮಾಡಿಕೊಂಡು ತಿನ್ನಬೇಕು. ಇಲ್ಲಿ ನೋಡಿ, ಪ್ಲೇಟ್ಗೆ ಮಂಡಕ್ಕಿ ತೊಳೆದು ಹಾಕಿ ಇಟ್ಟಿದ್ವಲ್ಲ, ಅದಕ್ಕೆ ನಾವು ರೆಡಿ ಮಾಡಿ ಇಟ್ಟಿರುವಂಥ ಒಗ್ಗರಣೆ ಹಾಕ್ಕೋಬೇಕು. ಒಗ್ಗರಣೆ ಹಾಕಿ ಆದ ನಂತರ ನಾವು ಕೈಯಿಂದ ನೀಟಾಗಿ ಮಿಕ್ಸ್ ಮಾಡಬೇಕು. ಸ್ಪೂನ್ನಿಂದ ಎಲ್ಲ ಮಿಕ್ಸ್ ಮಾಡಬೇಡಿ, ಯಾಕೆ ಅಂದರೆ ಅದು ಕರೆಕ್ಟಾಗಿ ಮಿಕ್ಸ್ ಆಗೋದಿಲ್ಲ. ಹಾಗಾಗಿ ಭಾಳ ಒತ್ತಿ ಒತ್ತಿ ಮಿಕ್ಸ್ ಮಾಡಬಾರ್ದು, ಹಗುರವಾಗಿ ಮಿಕ್ಸ್ ಮಾಡಬೇಕು. ನಂತರ ನಾನಿಲ್ಲಿ ಪುಟಾಣಿ ಸಕ್ಕರೆ ಪೌಡರು ರೆಡಿ ಮಾಡಿ ಇಟ್ಕೊಂಡಿದ್ನೆಲ್ಲ, ಅದನ್ನು ಕೂಡ ಮಂಡಕ್ಕಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ತಗೊಂಡಿರುವಂಥ ಕ್ವಾಂಟಿಟಿ ಕರೆಕ್ಟ್ ಆಯಿತು ನೋಡಿ ಫ್ರೆಂಡ್ಸ್. ಪುಟಾಣಿ ಸಕ್ಕರೆ ಪೌಡರು ಹಾಕಿ ಆದ ನಂತರ ಒಂದು ಸಾರಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ನಾನಿಲ್ಲಿ ಹಸಿ ಕೊಬ್ಬರಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಅರ್ಧ ಬಟ್ಲು ಹಸಿ ಕೊಬ್ಬರಿ ತುರಿ ಸೇರಿಸ್ಕೊಂಡಿದ್ದೀನಿ. ನಿಮಗೆ ಇನ್ನೂ ಜಾಸ್ತಿ ಬೇಕಿದ್ದರೆ ಹಾಕೋಬಹುದು. ಕೊನೆಯದಾಗಿ ನೋಡಿ, ಇಲ್ಲಿ ನಾನು ಖಾರ ಸೇರಿಸ್ಕೊಳ್ತಾ ಇದ್ದೀನಿ.
ಈ ಥರ ನೀವು ಮನೆಯಲ್ಲಿ ಮಂಡಕ್ಕಿ ಸೂಸ್ಲ ಮಾಡಿಕೊಂಡು ತಿನ್ನಿ ಫ್ರೆಂಡ್ಸ್. ಮಕ್ಕಳಿಂದ ಹಿಡಿದು ಮನೆ ಮಂದಿಗೆಲ್ಲ ಇಷ್ಟ ಆಗುತ್ತೆ. ಅಂಗಡಿಯಿಂದ ಗಿರ್ಮಿಟ್ಟೆಲ್ಲ ತಂದು ತಿಂತಿರಲ್ಲ, ಅದನ್ನು ಬಿಟ್ಬಿಡಿ. ಈ ರೀತಿಯಾಗಿ ಮನೆಯಲ್ಲೇ ರೆಡಿ ಮಾಡಿಕೊಂಡು ತಿನ್ನಿ ಫ್ರೆಂಡ್ಸ್. ಆರೋಗ್ಯನೂ ಕೂಡ ತುಂಬ ಚೆನ್ನಾಗಿ ಇರುತ್ತೆ. ನೆಕ್ಸ್ಟು ನಾನು ಹೇಳಿದ ಹಾಗೆ ಹೇರ್ ಕೇರ್ ಟಿಪ್ಸ್ ಶೇರ್ ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ ಹೇರ್ ಆಯಿಲ್. ಹೇರ್ ಆಯಿಲ್ ಮಾಡೋದಕ್ಕೆ ಎರಡು ಟೀ ಸ್ಪೂನ್ ಮೆಂತೆಕಾಳು, ನಾಲ್ಕು ಬಾದಾಮಿ ರಾತ್ರಿನೇ ನೆನೆ ಇಟ್ಟಿದ್ದೆ. ಮೆಂತೆಕಾಳು ಬಾದಾಮಿ ನೆನೆ ಇಡುವಾಗ ಕರೆಕ್ಟ್ ಆಗುವಷ್ಟು ಮಾತ್ರ ನಾವು ನೀರು ಹಾಕಿ ಇಡಬೇಕು. ಅಕಸ್ಮಾತ್ ಹೆಚ್ಚಿಗೆ ನೀರಿದ್ದರೆ ನೀರೆಲ್ಲ ಸೋಸಿ ತೆಗೆದುಬಿಡಬೇಕು. ಇಲ್ಲಿ ನೋಡಿ, ನಾನು ನೀಟಾಗಿರುವಂಥ ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ. ಅದಕ್ಕೆ ನಾನು ನೆನೆ ಇಟ್ಕೊಂಡಿರುವಂಥ ಬಾದಾಮಿ, ಮೆಂತೆಕಾಳು, ಒಂದು ಮೀಡಿಯಮ್ ಸೈಜ್ ಅಲೋವೆರಾ ಕಟ್ ಮಾಡಿ ಸೇರಿಸ್ಕೊಂಡಿದ್ದೇನೆ. ಹಾಗೆ ಎರಡು ಈರುಳ್ಳಿ, ಹತ್ತು ವೀಳ್ಯದೆಲೆ, ಒಂದು ಹಿಡಿ ಕರಿಬೇವು, ಒಂದು ಹಿಡಿ ದಾಸವಾಳ ಎಲೆ ಸೇರಿಸ್ಕೊಂಡು ತೆರಿ ತೆರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಭಾಳ ನುಣ್ಣಗೆ ಪೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿರುವಂಥ ಪೇಸ್ಟನ್ನು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ ನೂರ ಐವತ್ತು ಗ್ರಾಮ್ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಆದಷ್ಟು ನಾವು ಪ್ಯೂರ್ ಆಗಿರುವಂಥ ಕೊಬ್ಬರಿ ಎಣ್ಣೆ ತಗೋಬೇಕು. ಕೊಬ್ಬರಿ ಎಣ್ಣೆ ಹಾಕಿದ ತಕ್ಷಣ ನಾವು ಸ್ಪೂನ್ನಿಂದ ಪೇಸ್ಟಲ್ಲಿ ನೀಟಾಗಿ ಎಣ್ಣೆ ಮಿಕ್ಸ್ ಆಗಬೇಕು. ಆ ರೀತಿಯಾಗಿ ನಾವು ಮಿಕ್ಸ್ ಮಾಡಬೇಕು. ಇಲ್ಲಿ ನೋಡಿ, ನಾನು ಗ್ಯಾಸ್ ಆನ್ ಮಾಡಿ ಪಾತ್ರೆ ಇಟ್ಟಿದ್ದೇನೆ. ಇವಾಗ ನಾವು ಆಯಲ್ಲು ರೆಡಿ ಮಾಡ್ಕೋಬೇಕು. ಆಯಲ್ಲು ರೆಡಿ ಆಗುವಾಗ ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇರಬೇಕು. ಮಧ್ಯೆ ಮಧ್ಯೆ ನಾವು ಈ ರೀತಿಯಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು, ಕೈ ಬಿಡಬಾರ್ದು. ಕೈ ಬಿಟ್ಟರೆ ತಳ ಹಿಡಿಯುತ್ತೆ, ಸೀದ್ ಹೋಗುತ್ತೆ, ಆಯಲ್ಲು ನಮಗೆ ಅಷ್ಟು ಕರೆಕ್ಟಾಗಿ ಬರೋದಿಲ್ಲ. ಇಲ್ಲಿ ನೋಡಿ, ಇವಾಗ ಕಲರ್ ಕೂಡ ಚೇಂಜ್ ಆಯಿತು. ಈ ಆಯಲ್ಲು ರೆಡಿ ಆಗೋದಕ್ಕೆ ಹದಿನೈದು ನಿಮಿಷ ಬೇಕಾಯಿತು ನೋಡಿ ಫ್ರೆಂಡ್ಸ್. ಆಯಲ್ ರೆಡಿ ಮಾಡಿ ತಣ್ಣಗಾಗೋದಕ್ಕೆ ಬಿಟ್ಟಿತ್ತಲ್ಲ, ಇಲ್ಲಿ ನೋಡಿ ನಾನು ಬಟ್ಟೆಯಿಂದ ಆಯಲ್ ಸೋಸಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ಟ್ರೈನರಿಂದ ಸೋಸಿದರೆ ಅಷ್ಟು ನಮಗೆ ನೀಟಾಗಿ ಬರೋದಿಲ್ಲ, ಹಾಗಾಗಿ ನಾವು ಬಟ್ಟೆಯಿಂದನೇ ಸೋಸ್ಕೋಬೇಕು. ಇವತ್ತು ನಾನು ನನ್ನ ಮಗನಿಗೆ ಅಂತಾನೆ ಸ್ಪೆಷಲ್ಲಾಗಿ ಈ ಆಯಲನ್ನು ರೆಡಿ ಮಾಡ್ತಾ ಇದ್ದೀನಿ. ತುಂಬಾ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಗಂಡ್ಮಕ್ಳು ಹೆಣ್ಮಕ್ಳು ಪ್ರತಿಯೊಬ್ಬರು ಯೂಸ್ ಮಾಡ್ಬೋದು. ಇಲ್ಲಿ ನೋಡಿ ನಮಗೆ ಆಯಲ್ಲು ರೆಡಿ ಆಯಿತು. ಇವಾಗ ನಾನು ಮೊದಲು ನನ್ನ ಮಗನಿಗೆ ಅಪ್ಲೈ ಮಾಡ್ತಾ ಇದ್ದೀನಿ. ಅವನು ಸ್ಟಡಿಗೆ ಅಂತ ಬೇರೆ ಕಡೆ ಇದ್ದ, ಹಾಗಾಗಿ ಅಲ್ಲಿ ವಾತಾವರಣಕ್ಕೆ ಹೇರ್ ಫಾಲ್ ತುಂಬಾ ಆಗ್ತಾ ಇತ್ತು. ಹಾಗಾಗಿ ಇವತ್ತು ಆಯಲ್ ರೆಡಿ ಮಾಡಿ ಅಪ್ಲೈ ಮಾಡ್ತಾ ಇದ್ದೀನಿ. ನನ್ನ ಮಗನಿಗೆ ಆಯಲ್ ಅಪ್ಲೈ ಮಾಡಿ ಆದ ನಂತರ ನಾನು ಕೂಡ ಆಯಲ್ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಆಯಲ್ ಅಪ್ಲೈ ಮಾಡ್ಕೊಳ್ಳೋದಕ್ಕಿಂತ ಮೊದಲಿಗೆ ನೀಟಾಗಿ ತಲೆ ಬಾಚ್ಕೊಂಡಿರಬೇಕು. ಕೂದಲು ಗಂಟುಗಳಿರಬಾರ್ದು. ಆ ರೀತಿಯಾಗಿ ಇದ್ದರೆ ನಮಗೆ ನೀಟಾಗಿ ಆಯಲ್ಲು ಅಪ್ಲೈ ಆಗೋದಿಲ್ಲ.
ನಾನಾಗಲಿ ನನ್ನ ಮಕ್ಕಳಾಗಲಿ ಯಾವುದೇ ರೀತಿ ಮಾರ್ಕೆಟಿನಿಂದ ಕೆಮಿಕಲ್ಸ್ ಮಿಕ್ಸ್ ಇರುವಂಥ ಪ್ರಾಡಕ್ಟ್ಸನ್ನು ತಂದು ನಾವು ಉಪಯೋಗ ಮಾಡೋದಿಲ್ಲ ನೋಡಿ. ಆದಷ್ಟು ನಾವು ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸನ್ನು ಉಪಯೋಗಿಸಿ ಒಳ್ಳೆ ಒಳ್ಳೆ hair oil, hair pack apply ಮಾಡ್ಕೊಳ್ತೇವೆ ನೋಡಿ ಫ್ರೆಂಡ್ಸ್. ನನ್ನ ಕೂದಲನ್ನು ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ ಎಷ್ಟು ಸ್ಮೂತಾಗಿ, ಶೈನಿಂಗಾಗಿ, ದಟ್ಟವಾಗಿ ಕಾಣಿಸ್ತವೆ ಅಂತ. ನನಗೆ ಥೈರಾಯ್ಡ್ ಸಮಸ್ಯೆ ಇರೋದ್ರಿಂದ ತುಂಬಾ ಹೇರ್ ಫಾಲ್ ಆಗುತ್ತೆ. ಹಾಗಾಗಿ ನಾನು ಪದೇ ಪದೇ ಒಳ್ಳೆ ಒಳ್ಳೆ hair oil, hair pack apply ಮಾಡ್ಕೊಳ್ತಾನೆ ಇರ್ತೀನಿ. ಈ ಆಯಿಲ್ ಅಪ್ಲೈ ಮಾಡೋದ್ರಿಂದ ತಲೆ ಹೊಟ್ಟು ಆಗೋದಿಲ್ಲ, ಕೂದಲು ಉದುರೋದಿಲ್ಲ, ಸೀಳು ಕೂದಲು ಆಗೋದಿಲ್ಲ. ತಲೆ ಬಾಚುವಾಗ ಕೂದಲು ತುಂಡಾಗಿ ಬೀಳ್ತಾವಲ್ಲ, ಅದು ಸಹಿತ ಕಡಿಮೆಯಾಗುತ್ತೆ. ನೀಳವಾಗಿ, ಉದ್ದವಾಗಿ, ದಟ್ಟವಾಗಿ ರೇಷ್ಮೆ ಥರ ನಿಮ್ಮ ಕೂದಲು ಬೆಳಿತವೆ ನೋಡಿ ಫ್ರೆಂಡ್ಸ್. ಆಯಿಲ್ ಅಪ್ಲೈ ಮಾಡಿಕೊಂಡು ನಾಲ್ಕರಿಂದ ಐದು ತಾಸು ಬಿಡಿ. ನಂತರ ಯಾವುದಾದ್ರೂ ಒಂದು ಒಳ್ಳೆ ಹರ್ಬಲ್ ಶಾಂಪೂ ಹಾಕಿ ಆದಷ್ಟು ಉಗುರು ಬೆಚ್ಚಗಿನ ನೀರಿನಿಂದ ಹೇರ್ ವಾಶ್ ಮಾಡ್ಕೊಳ್ಳಿ. ಹೇರ್ ವಾಶ್ ಮಾಡ್ಕೊಂಡಾದ ನಂತರ ಭಾಳ ಬಿಸಿಲಿಗಾಗಲಿ, ಪ್ಯಾನಿನ ಗಾಳಿಗಾಗಲಿ, ಹೇರ್ ಡ್ರೈಯರಿಂದ ಆಗಲಿ ಕೂದಲನ್ನು ಒಣಗಿಸ್ಕೋಬೇಡಿ. ನ್ಯಾಚುರಲ್ ಆಗಿ ಕೂದಲನ್ನು ಒಣಗಿಸ್ಕೋಬೇಕು.
ನೆಕ್ಸ್ಟ್ ರೆಸಿಪಿ ಏನಪ್ಪ ಅಂತಂದರೆ ಕರ್ಚಿಕಾಯಿ. ಮಹಾನವಮಿ ಹಬ್ಬ ಬಂತಲ್ಲ, ವಿಧ ವಿಧವಾದ ಸ್ವೀಟ್ಸ್ ಎಲ್ಲ ಮಾಡ್ತಾಯಿರ್ತೀವಿ. ಅದರಲ್ಲಿ ಕರ್ಚಿಕಾಯಿ ಒಂದು. ನಾನಿಲ್ಲಿ ಎರಡು ಕಪ್ ಮೈದಾ, ಒಂದು ಕಪ್ ಚಿರೋಟಿ ರವೆ, ಚಿಟಿಕೆ ಉಪ್ಪು, ಚಿಟಿಕೆ ಅಡುಗೆ ಸೋಡಾ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಾದ ನಂತರ ಇಲ್ಲಿ ನೋಡಿ ನಾನು ಆಯಲ್ ಬಿಸಿ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಆಯಲ್ ಸೇರಿಸ್ಕೊಂಡ ನಂತರ ನಾವು ತಕ್ಷಣಕ್ಕೆ ಕೈ ಹಾಕಬಾರ್ದು, ಯಾಕೆ ಅಂದರೆ ಭಾಳ ಬಿಸಿ ಇರುತ್ತೆ. ಇವಾಗ ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನೋಡಿ ಉಂಡೆ ಕಟ್ಟಿದರೆ ಉಂಡೆ ಆಗಬೇಕು. ಆ ರೀತಿಯಾಗಿ ನಾವು ಹಿಟ್ಟು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ಹಿಟ್ಟು ಕಲಸಿ ರೆಡಿ ಮಾಡ್ಕೋಬೇಕು. ಪೂರಿ ಮಾಡೋದಕ್ಕೆ ಹಿಟ್ಟೆಲ್ಲ ನಾವು ರೆಡಿ ಮಾಡ್ಕೊಳ್ತೇವಲ್ಲ, ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ನಾವು ಹಿಟ್ಟು ಕಲಸಿ ರೆಡಿ ಮಾಡ್ಕೋಬೇಕು. ಹಿಟ್ಟು ಕಲಸಿ ರೆಡಿ ಮಾಡ್ಕೊಂಡಾದ ನಂತರ ನಾನಿಲ್ಲಿ ಪಾತ್ರೆಯಲ್ಲಿ ಹಾಕಿ ಪ್ಲೇಟ್ ಮುಚ್ಚಿ ಬಿಡ್ತಾ ಇದ್ದೇನೆ. ಸುಮಾರು ನಾಲ್ಕು ತಾಸು ಹಿಟ್ಟು ನೆನಿಬೇಕು. ನೆಕ್ಸ್ಟ್ ನಾವು ಕರ್ಚಿಕಾಯಿ ಸೂಸ್ಲಾ ರೆಡಿ ಮಾಡ್ಕೋಬೇಕು. ಸೂಸ್ಲಾ ಮಾಡೋದಕ್ಕೆ ನಾನಿಲ್ಲಿ ಗ್ಯಾಸ್ ಆನ್ ಮಾಡಿ ಹಂಚು ಬಿಸಿಯಾಗೋದಕ್ಕೆ ಇಟ್ಟಿದ್ದೇನೆ. ಹಂಚು ಬಿಸಿಯಾದ ನಂತರ ಎರಡು ನೂರ ಐವತ್ತು ಗ್ರಾಮ್ ಶೇಂಗಾ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಕಡಲೆ ಬೀಜ ನೀಟಾಗಿ ಹುರ್ಕೋಬೇಕು. ಮೇಲಿನ ಸಿಪ್ಪೆ ಎಲ್ಲ ಬಿಡಬೇಕು. ಆ ರೀತಿಯಾಗಿ ನಾವು ಹುರಿಬೇಕು. ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ಹುರಿಯೋದ್ರಿಂದ ಮೇಲೆ ಕಪ್ಪಾಗುತ್ತೆ, ಒಳಗಡೆ ಹುರಿದಿರೋದಿಲ್ಲ.
ಇಲ್ಲಿ ನೋಡಿ ನಾನು ಯಾವ ರೀತಿ ಶೇಂಗಾ ಹುರಿದಿದ್ದೀನಿ ಅಂತ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ನಂತರ ನಾನಿಲ್ಲಿ ನೂರು ಗ್ರಾಮ್ ಎಳ್ಳು ಹುರಿತಾ ಇದ್ದೀನಿ. ಇದನ್ನು ಅಷ್ಟೇ ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಟು ಎಳ್ಳು ಹುರಿದು ರೆಡಿ ಮಾಡ್ಕೋಬೇಕು. ನಿಮಗೆ ಬೇಕಿದ್ದರೆ ಬಿಳಿ ಎಳ್ಳು ಕೂಡ ಹಾಕ್ಕೋಬಹುದು. ಇವಾಗ ನೋಡಿ ಎಳ್ಳು ಹುರಿದು ರೆಡಿ ಆಯಿತು. ಬೌಲಿಗೆ ಹಾಕಿ ಇಡ್ತಾ ಇದ್ದೀನಿ. ನಂತರ ನಾನಿಲ್ಲಿ ಗ್ಯಾಸ್ ಆಫ್ ಮಾಡಿ ಎರಡು ಟೀ ಸ್ಪೂನ್ ಗಸಗಸೆ ಹಾಕಿದ್ದೀನಿ. ಗ್ಯಾಸ್ ಆನ್ ಮಾಡಿ ಹುರಿಯೋದೇನು ಅವಶ್ಯಕತೆ ಇಲ್ಲ. ಇಲ್ಲಿ ನೋಡಿ ನಾನು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಹುರಿದಿರುವಂಥ ಎಳ್ಳು ಸೇರಿಸ್ಕೊಂಡಿದ್ದೀನಿ. ನಂತರ ನಾವು ಶೇಂಗಾ ಹುರಿದು ತಣ್ಣಗಾಗೋದಕ್ಕೆ ಬಿಟ್ಟಿದ್ವಲ್ಲ, ಮೇಲಿನ ಸಿಪ್ಪೆ ಎಲ್ಲ ತೆಗೆದು ಸೇರಿಸ್ಕೊಂಡು ಈ ರೀತಿಯಾಗಿ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಭಾಳ ನೈಸ್ ಪೌಡರು ಮಾಡಬಾರ್ದು, ಇಷ್ಟಿದ್ರೆ ಸಾಕು. ನಂತರ ನಾನಿಲ್ಲಿ ಎರಡು ನೂರ ಐವತ್ತು ಗ್ರಾಮ್ ಒಣ ಕೊಬ್ಬರಿ ತುರಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಚಿಕ್ಕ ಮುಳ್ಳಿನಿಂದ ನಾವು ಗ್ರೇಟ್ ಮಾಡ್ಕೋಬೇಕು. ಇವಾಗ ನಾನು ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂಥ ಪೌಡರು ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಗಸಗಸೆ ಸೇರಿಸ್ಕೊಂಡಿದ್ದೀನಿ. ಹಾಫ್ ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಶುಂಠಿ ಪೌಡರ್ ಸೇರಿಸ್ಕೊಂಡಿದ್ದೀನಿ. ಇವಾಗ ನಾವು ಬೆಲ್ಲ ಸೇರಿಸ್ಕೋಬೇಕು. ಅರ್ಧ ಕಿಲೋ ಬೆಲ್ಲ ಗ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಲ್ಲ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಮೊದಲು ನಾವು ಕೈಯಿಂದ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಹೊಸದಾಗಿ ಮಾಡೋರು ಕೂಡ ಈ ರೀತಿಯಾಗಿ ಈಸಿಯಾಗಿ ಮಾಡಬಹುದು. ಇಲ್ಲಿ ನೋಡಿ ನಾನು ಯಾವ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಅಂತ. ಬೆಲ್ಲ ಮತ್ತು ನಾವು ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಇವಾಗ ನಾನು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಸುಸ್ಲ ಹಾಕಿ ಒಂದು ರೌಂಡು ಆನ್ ಆಫ್ ಮಾಡಿಬಿಟ್ಟು ನಾವು ತಿರುಗಿಸ್ಕೋಬೇಕು. ಜಾಸ್ತಿ ಗ್ರೈಂಡ್ ಮಾಡಬಾರ್ದು, ಸುಸ್ಲ ಮುದ್ದಿಯಾಗುತ್ತೆ. ಇಲ್ಲಿ ನೋಡಿ ನಾನು ಯಾವ ರೀತಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಅಂತ. ಇಷ್ಟಾದರೆ ನಮಗೆ ಸಾಕು. ಗ್ರೈಂಡ್ ಮಾಡಿರುವಂಥ ಸುಸ್ಲ ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲ ಸುಸ್ಲಾನು ನಾನು ಇದೇ ರೀತಿ ರೆಡಿ ಮಾಡಿ ತಗೊಳ್ತೀನಿ. ನಾನು ಹೇಳಿದ್ನೆಲ್ಲ, ಜಾಸ್ತಿ ಗ್ರೈಂಡ್ ಮಾಡಬಾರ್ದು, ಜಸ್ಟ್ ಆನ್ ಅಪ್ ಮಾಡಿ ತೆಗಿಬೇಕು. ಇಲ್ಲಿ ನೋಡಿ ಈ ರೀತಿಯಾಗಿ ಉದುರುದುರಾಗಿ ನಮಗೆ ಸುಸ್ಲ ರೆಡಿ ಆಗಬೇಕು. ಹಿಟ್ಟು ನೆನೆಯೋದಕ್ಕೆ ಬಿಟ್ಟಿದ್ವಲ್ಲ, ಒಂದು ಸಾರಿ ನಾವು ಕಲ್ ಮೇಲೆ ಹಾಕಿ ಎರಡು ನಿಮಿಷ ಈ ರೀತಿ ನಾವು ನಾದಿ ರೆಡಿ ಮಾಡ್ಕೋಬೇಕು. ನೀಟಾಗಿ ನಾದ್ಕೋಬೇಕು. ಇಲ್ಲಿ ನೋಡಿ ನಾನು ಯಾವ ರೀತಿ ನಾದ್ಕೊಳ್ತಾ ಇದ್ದೀನಿ ಅಂತ. ನಾದ್ಕೊಂಡು ಈ ರೀತಿ ರೋಲ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಉಳ್ಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ಆದರೆ ಸಾಕು.
ಇವಾಗ ನಾವು ಕರ್ಚಿಕಾಯಿ ರೆಡಿ ಮಾಡ್ಕೋಬೇಕು. ಸ್ವಲ್ಪ ಒಣ ಹಿಟ್ಟಿನಲ್ಲಿ ಅದ್ದಿಬಿಟ್ಟು ನಾನು ಈ ರೀತಿಯಾಗಿ ಎಲೆ ಲಟ್ಸಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಭಾಳ ದಪ್ಪ ಮಾಡಬಾರ್ದು, ಮೀಡಿಯಮ್ ಆಗಿರಲಿ. ಭಾಳ ತೆಳುವು ಕೂಡ ಮಾಡಬೇಡಿ. ಇಲ್ಲಿ ನೋಡಿ, ತುಂಬ ಅಗಲವಾಗಿ ಇರಬಾರ್ದು, ಉದ್ದ ಮಾಡಬೇಕು ಎಲೆ. ಸ್ವಲ್ಪ ನೀರು ಇಟ್ಕೊಂಡಿದ್ದೀನಿ. ಇವತ್ತು ನಾನು ಕರ್ಚಿಕಾಯಿ ತುಂಬೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಹೊಸದಾಗಿ ಮಾಡೋರು ಕೂಡ ಈ ರೀತಿಯಾಗಿ ಮಾಡಬಹುದು. ಇಲ್ಲಿ ನೋಡಿ, ನಾನು ಈ ರೀತಿ ಕೈ ಮೇಲೆ ಎಲೆ ಇಟ್ಕೊಂಡಿದ್ದೀನಿ. ಅದರ ಮೇಲೆ ನಾನು ಸೂಸ್ಲ ಹಾಕ್ಕೊಂಡಿದ್ದೀನಿ. ಸೂಸ್ಲ ಆಚೆ ಈಚೆ ಆಗಿತ್ತಲ್ಲ, ಕರೆಕ್ಟಾಗಿ ಮಾಡ್ಕೊಂಡಿದ್ದೀನಿ. ನಂತರ ನಾನು ನೀರು ಹಚ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಿ ಅಂತ. ಈ ರೀತಿಯಾಗಿ ನೀವು ಕರ್ಚಿಕಾಯಿ ತುಂಬಿದರೆ ತುಂಬಾ ಸುಲಭವಾಗಿ ಕರ್ಚಿಕಾಯಿ ತುಂಬಬಹುದು. ಹೊಸದಾಗಿ ಮಾಡೋರ್ಗೂ ಕೂಡ ಈಸಿ ಆಗುತ್ತೆ. ಎರಡು ಕರ್ಚಿಕಾಯಿ ತುಂಬಿ ತೋರಿಸ್ತಾ ಇದ್ದೀನಿ. ಕರೆಕ್ಟಾಗಿ ಪಿಲ್ ಮಾಡ್ಕೋಬೇಕು. ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಎಣ್ಣೆಯಲ್ಲಿ ಹಾಕಿದಾಗ ಓಪನ್ ಆಗುತ್ತೆ. ಗ್ಯಾಸ್ ಆನ್ ಮಾಡಿ ಎಣ್ಣೆ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕೂಡ ಬಿಸಿಯಾಗಿದೆ. ಇವಾಗ ನಾವು ಕರ್ಚಿಕಾಯಿ ಕರೆದು ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಾನು ಇಷ್ಟು ಕರ್ಚಿಕಾಯಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆ ನೀಟಾಗಿ ಬಿಸಿಯಾಗಬೇಕು. ಇಲ್ಲಿ ನೋಡಿ ಫ್ರೆಂಡ್ಸ್, ನಾವು ಎಷ್ಟೇ ಪರ್ಫೆಕ್ಟಾಗಿ ಮಾಡ್ತೇವೆ ಅಂದರೂ ಏನಾದರೂ ಒಂದು ಆಗೇ ಬಿಡುತ್ತೆ. ನಾನಿಲ್ಲಿ ತೋರಿಸ್ತಾ ಇದ್ದೇನಲ್ಲ, ನಾನು ಎಷ್ಟು ನೀಟಾಗಿ ಕ್ಲೋಸ್ ಮಾಡಿದ್ದೆ ಅದು ಓಪನ್ ಆಗಿದೆ ನೋಡಿ ಫ್ರೆಂಡ್ಸ್. ಎಣ್ಣೆ ಕೂಡ ಸ್ವಲ್ಪ ಗಲೀಜಾಯಿತು. ಎಷ್ಟು ನೀಟಾಗಿ ಪಿಲ್ ಮಾಡಿದ್ದೆ, ಆದರೂ ಕೂಡ ಸ್ವಲ್ಪ ಮಿಸ್ಟೇಕ್ ಆಯಿತು ನೋಡಿ ಫ್ರೆಂಡ್ಸ್. ನೀವು ಹುಷಾರಾಗಿ ಮಾಡ್ಕೊಳ್ಳಿ. ಈ ರೀತಿ ಕಂದು ಬಣ್ಣ ಬರೋವರೆಗೂ ನಾವು ಕರ್ಚಿಕಾಯಿ ಕರೆದ್ರೆ ತುಂಬಾ ಟೇಸ್ಟಿಯಾಗಿ, ಕ್ರಿಸ್ಪಿಯಾಗಿ, ಸಾಫ್ಟಾಗಿ ರೆಡಿ ಆಗ್ತವೆ ನೋಡಿ. ಇಲ್ಲಿ ನಿಮಗೆ ಕರ್ಚಿಕಾಯಿ ಮುರಿದು ತೋರಿಸ್ತಾ ಇದ್ದೀನಿ ನೋಡಿ. ಇವತ್ತಿನ ರೆಸಿಪಿ ಮತ್ತು ರೆಮಿಡಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹೊಸ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡಿ. ಯಾರೆಲ್ಲ ವಿಡಿಯೋ ನೋಡ್ತಿರಲ್ಲ, ಲೈಕ್ ಮಾಡಿ ವಿಡಿಯೋ ನೋಡಿ. ಧನ್ಯವಾದಗಳು.